ನಮಸ್ಕಾರ ಸ್ನೇಹಿತರೆ, ನೋಡ್ರಿ ಇಲ್ಲಿ ನಾನು ನಾ ಏನು ತೋರ್ಸಾಕತ್ತೀನಿ ಅಂತಂದ್ರೆ ಇವು ಹುರುಳಿಕಾಳು. ಒಂದು ಕೆ ಜಿ ಹುರುಳಿಕಾಳು ತಂದಿದ್ದೇವ್ರಿ. ಒಂದು ಅರ್ಧ ಇದ್ರೊಳಗೆ ತೊಗೊಂಡು ಏನು ಮಾಡ್ತೀನಿ ಅಂತಂದ್ರೆ ಹುರುಳಿಯಿಂದ ಅಂಬ್ಲಿ ಮಾಡೋದನ್ನ ಹೇಳ್ತೀನಿ ಅಂತ. ಅಂಬ್ಲಿ ಅಂತೀವಿ ನಾವು, ಹುರುಳಿ ಸಂಗಟಿ ಅಂತೀವಿ. ನೀವು ಅಂಬ್ಲಿಯರ ಅನ್ಬೋದು ಅಥವಾ ಸೂಪರ ಅನ್ಬೋದು. ಕನ್ನಡದಾಗ ನಾವು ಅಂಬ್ಲಿ ಸಂಗಟಿ ಅಂತ ಅಂತೀವಿ ನಮ್ಮ ಕಡೆ ಉತ್ತರ ಕರ್ನಾಟಕದವರು. ಇವತ್ತರಿಂದ ಏನೇನು ಬೆನಿಫಿಟ್ ಐತಿ, ಏನೇನು ಉಪಯೋಗ ಐತಿ ಅಂತ ಹೇಳ್ತೀನಿ ರೀ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿರಿ. ಇವತ್ತರಿಂದ ಒಂದು ಅಂಬ್ಲಿ ಮಾಡೋದನ್ನ ತೋರಿಸ್ತೀನಂತ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ, ಸಪೋರ್ಟ್ ಮಾಡಿರಿ. ನನ್ನ ಚಾನಲ್ಗೆ ಇದೀಗ ಹಾಕಿದಂಥ ಒಂದು ವಿಡಿಯೋಕ್ಕೆ ನೀವು ಕಮೆಂಟ್ ಹಾಕ್ರಿ, ಆ ಕಮೆಂಟ್ನ ಚೆಕ್ ಮಾಡಿ ನಿಮ್ಗೆ ರಿಟರ್ನ್ ಸಪೋರ್ಟ್ ಮಾಡ್ತೀನಿ. ಇವನ್ನ ನಾನೀಗ ಒಂದು ಕಲ ಕಡಾಯಿನ ಕಾಯಿಟ್ಕೊಂಡಿದ್ದೀನಿ, ಇಲ್ಲೇ ನೋಡ್ಬೋದು ನೋಡ್ರಿ. ಇದಕ್ಕೆ ಕಾದದ ಈಗ ಇವನ್ನ ಹಾಕೊಂಡು ಒಂದು ಹತ್ತು ಹದಿನೈದು ನಿಮಿಷದವರೆಗೂ ಹುರ್ಕೋತೀನಿ. ಇವು ಪಳ್ಳಾಗ್ಬೇಕು ರೀ. ಹುರಿದ ಮೇಲೆ ಅವು ಕಲರ್ ಬರ್ತಾವ ಒಂಥರ. ಈಗ ಬೆಳ್ಳಗದಾವಲ್ಲ, ಬೆಳ್ಳಗ ಕೆಂಪಗಾದವ, ಒಂದೇ ಥರ ಕಲರ್ ಬರ್ತಾವ. ಆಮೇಲೆ ಹುರಿದ ಮೇಲೆ ತೋರಿಸ್ತೀನಂತ. ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆಂದಾಗಿ ಹುರ್ಕೋಬೇಕು ಇವನ್ನ. ಅಂದ್ರೆ ಹುರಿದ್ರೆ ಒಂಥರ ಕಂಪು ಬರ್ತದೆ ರೀ ಅದ್ರೊಳಗೆ. ಅಂಬ್ಲಿ ಮಾಡಕ್ಕೆ ಭಾಳ ಚಲೋ ಆಗ್ತೈತೆ ಅದು ಅಂಬ್ಲಿ. ಇದನ್ನು ಚಳಿಗಾಲಕ್ಕೆ ಕುಡಿಬೇಕ್ರಿ. ಕೈ ಕಾಲು ಸೊಂಟ ನೋವು ಎಲ್ಲ ಕಡಿಮೆ ಆಗ್ತೈತೆ ನೋಡ್ರಿ. ಇದು ಒಂಥರ ಮೆಡಿಸಿನ್ ಇದ್ದಂಗೆ ಹುರುಳಿ ಕಾಳು. ಕುದುರೆಗಳಿಗೆ ಹಾಕ್ತಿರ್ತಾರೆ ಇವನ್ನ. ಕುದುರೆ ಹೆಂಗೆ ಓಡ್ತಾವ ಗೊತ್ತಲ್ರಿ ನಿಮ್ಗೆ? ರೇಸ್ ಕೋರ್ಸ್ನಾಗ ಇರ್ತಾವಲ್ಲ ಕುದುರೆಗಳು, ಇವನ್ನ ತಿನ್ಸೇನ ಓಡಿಸ್ತಿರ್ತಾರೆ ಇವ್ರು. ಹುರ್ಕೋತೀನಂತ ಇವನ್ನ ನಿಮಗೆ ಹುರಿದ್ಬಿಟ್ಟು ತೋರಿಸ್ತೀನಂತ. ನೋಡ್ರಿ ಇಲ್ಲಿ ಇದ್ರದ್ದು ಕಲರು ಚೇಂಜ್ ಆಗ್ತಾ ಬಂತೀಗ, ಒಂಥರ ಚಾಕ್ಲೇಟ್ ಕಲರ್ ಬರ್ತಾವು. ಗ್ಯಾಸ್ ಉರಿನ ಮೀಡಿಯಂ ಫ್ಲೇಮ್ ಒಳಗೆ ಇಟ್ಕೊಂಡು ಹಿಂಗೆ ಕೈ ಆಡ್ತಾ ಇರ್ಬೇಕು, ಇದನ್ನು ಕೈ ಬಿಡಬಾರ್ದು. ನೋಡ್ರಿ ಕಲರ್ ಚೇಂಜ್ ಆಗ್ತಾ ಬಂದು ಈಗ ಇವು ಆರಿದ ಮೇಲೆ ಹಿಟ್ಟು ಮಾಡಿಬಿಟ್ಟು ಅಂಬ್ಲಿ ಮಾಡ್ಬೋದು. ಇಲ್ಲ ಕುಕ್ಕರ್ನೊಳಗೊಂದು ಏಳು ಎಂಟು ವಿಸಿಲ್ ಕೂಗಿಸ್ಕೊಂಡು ಕುದಿಸ್ಕೊಂಡು ಸಾಂಬಾರು ಪಲ್ಯನೂ ಮಾಡ್ಬೋದು. ತೋರಿಸ್ತೀನಂತ. ಭಾಳ ಗಟ್ಟಿ ಕಾಳುಗಳು ನೋಡ್ರಿ ಇವು. ಇವ್ರಲ್ಲಿ ಒಂದು ಥರ ಶಕ್ತಿ ಅದ. ಈಗ ಹೆಣ್ಮಕ್ಳು ಮುಟ್ಟಾಕಿರ್ತಾರಲ್ರಿ, ಅವಾಗ ಸೊಂಟ ನೋವು ಭಾಳ ಇರ್ತದ. ಪೀರಿಯಡ್ಸ್ ಭಾಳ ಹೋಗ್ತಿದ್ರ, ಕಡಿಮೆ ಹೋಗ್ತಿದ್ರ ಈ ಕಾಳುಗಳನ್ನು ಮೆತ್ತಗೆ ಕುದಿಸ್ಕೊಂಡು ಅದರಿಂದ ಬಂದಂಥ ಕಟ್ಟನ್ನು, ಕಟ್ಟು ಅಂತಂದ್ರೆ ಒಂಥರ ರಸ್ ಇದು ಬರ್ತದ ಅದ್ರೊಳಗೆ, ನೀರಿನಂತದ ಕಲರ್ ಚೇಂಜ್ ಇರ್ತದೆ. ಕಾಳು ಕುದಿಸಿಂದ ಚಾಕ್ಲೇಟ್ ನಮೂನಿ ಒಂಥರ ಕಪ್ಪು ನಮೂನಿ ಬರ್ತದ ಅದು, ಕಟ್ಟು ಅಂತೀವಿ ನಾವು ಅದಕ್ಕೆ. ಆ ಕಟ್ಟಿನಿಂದ ಕಟ್ಟನ್ನು ಕುಡಿಬೋದು. ಸ್ವಲ್ಪ ಜೀರಿಗೆ ಉಪ್ಪು ಹಾಕೊಂಡು, ಕೆಂಪು ಉಪ್ಪು ಹಾಕೊಂಡು, ಕಲ್ಸಕ್ರೆ ಹಾಕೊಂಡು ಕುಡಿಬೋದು, ಬೆಲ್ಲ ಹಾಕೊಂಡು ಕುಡಿಬೋದು. ಭಾಳ ಶಕ್ತಿವರ್ಧಕ ನೋಡ್ರಿ ಹುರುಳಿ ಕಾಳು. ನೋಡ್ರಿ ಹೆಂಗೆ ಚೇಂಜ್ ಅದು, ಕಲರ್ ಎಲ್ಲ ಚೇಂಜ್ ಆಗ್ಬಿಟ್ಟು ಈಗ. ಆದರೂ ಇನ್ನೂ ಒಂದು ಸ್ವಲ್ಪ ಹುರ್ಕೋತೀನಿ ನಾನು. ಕಂಪು ವಾಸನೆ ಬರ್ತಾವ್ರಿ ಇವು, ಬರಾಕತ್ತೀವಿ ಕಂಪು ವಾಸನೆ. ಆದ್ರೆ ಹೊತ್ತಿಸಬಾರ್ದು, ಹೊತ್ತಬಾರ್ದು, ಕೆಂಪಿಗೆ ಹುರ್ಕೋಬೇಕು. ಹೀಗೆ ಕೈ ಆಡ್ತಾ ಇರಬೇಕು. ಈ ಕಾಳುಗಳನ್ನ ಕುದಿಸೇನ ಒಂದು ಆ ಟೈಮ್ನಾಗ ಒಂದೊಂದು ಲೋಟ ಕುಡಿದ್ರಪ್ಪ ಅಂತಂದ್ರೆ ಎಲ್ಲ ಹೊಟ್ಟೆ ನೋವು, ಸೊಂಟ ನೋವು, ಏನು ಪೀರಿಯಡ್ ಆದ ಟೈಮ್ನಾಗ ತ್ರಾಸ ಆಗ್ತಿರ್ತೈತಿ ಎಲ್ಲ ಕಡಿಮೆ ಆಗ್ತೈತೆ ನೋಡ್ರಿ. ಯಾಕಂತಂದ್ರೆ ನನ್ನ ಮೇಲೆ ನಾನೇ ಪ್ರಯೋಗ ಮಾಡ್ಕೊಂಡಿನಿ. ನಮ್ಮ ತಾಯಿಯವರು, ನಮ್ಮ ಅಜ್ಜಿಯವರು, ನಮ್ಮ ಅತ್ತೆಯವರು ಹೇಳ್ತಿದ್ರು.
ನೋಡ್ರಿ, ಈಗ ಕೆಂಪು ಬಿಳಿ ಕೆಂಪು ಬಿಳಿ ಕಾಳುಗಳಿದ್ದುವಲ್ಲ, ಒಂದೇ ಥರ ಕಲರ್ ಬಂದು ನೋಡ್ರಿ. ಈಗ ಹುರಿದ ಮೇಲೆ ಈ ಥರ ಒಂದು ಹದಕ್ಕೆ ಹುರ್ಕೋಬೇಕ್ರಿ. ಇವನ್ನ ಹುರ್ಕೊಂಡು ಹಿಟ್ಟು ಮಾಡಿಸ್ಕೋಬೇಕು. ಭಾಳಷ್ಟು ಇದ್ದು ಅಂತಂದ್ರೆ ಗಿರಣಿ ಕಳಿಸ್ತೀನಿ. ಒಂದೊಂದು ಕೆ ಜಿ ಇದ್ದಿದ್ದು ಅಂತಂದ್ರೆ ಇವನ್ನ ಅರ್ಧ ತೊಗೊಂಡಿದ್ದೀನಿ ಒಂದು ಕೆ ಜಿ ಒಳಗೆ ಪೌಡರ್ ಮಾಡ್ಕೋತೀನಿ ಅಂತ. ಆರಿದ ಮೇಲೆ ಮಾಡ್ಕೋತೀನಿ. ಪೂರ್ತಿ ವಿಡಿಯೋ ನೋಡ್ರಿ. ಹುರುಳಿ ಕಾಳಿನಿಂದ ಅಂಬಲಿ ಮಾಡೋದನ್ನು ನೋಡ್ಕೊಳ್ರಿ. ಹೊಸದಾಗಿ ಕಲ್ಕೋಬೇಕನ್ನೋರು ಈಗೆಲ್ಲನೂ ಚಿಕ್ಕ ಚಿಕ್ಕವ್ರಿಗೆಲ್ಲಾನು ಯೂಟ್ಯೂಬ್ನಿಂದನಲ್ರಿ ಎಲ್ಲ ನೋಡಿ ಕಲ್ಕೊಳ್ಳೋದು. ಯೂಟ್ಯೂಬ್ನಲ್ಲಿ ನೋಡಿದ್ದೇ ಕಲ್ಕೊಳ್ಳೋದು ಎಲ್ಲಾನು. ಏನು ಅಡುಗೆ ಮಾಡೋದಾದ್ರೂ, ಏನು ವಿದ್ಯೆ ಕಲಿಬೇಕಂದ್ರೂ ಯೂಟ್ಯೂಬ್ ನೋಡೋದು, ಯೂಟ್ಯೂಬ್ನಿಂದನ ಕಲಿಯೋದು. ಹಾಗೆ ಆಗಿಬಿಟ್ಟದು ಜಮಾನ. ಈಗ ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಆಂಬ್ಲಿ ಮಾಡೋದನ್ನು ತೋರಿಸ್ತೀನಂತ ಪೂರ್ಣ ವಿಡಿಯೋ ನೋಡ್ರಿ. ನೋಡ್ರಿ, ಇಲ್ಲೇ ಹುರಿದದ್ದಕ್ಕೂ ಹುರಿಲಾರ್ದಕ್ಕೂ, ಹಸಿ ಹುರುಳಿಗೂ ಹುರಿದ ಹುರುಳಿಗೂ ಎತ್ತು ಎಷ್ಟು ವ್ಯತ್ಯಾಸ ಆಯ್ತು ನೋಡ್ರಿ. ಎಷ್ಟು ಕಲರ್ ಚೇಂಜ್ ಆಗ್ಯಾವ ನೋಡ್ರಿ ನೀವೇ. ಇವು ಹಸಿ ಹುರುಳಿ, ಇವು ಹುರಿದ ಹುರಿದ ಹುರಿದಿದ್ದು ಹಿಂಗೆ ಚೇಂಜ್ ಆಗ್ಬೇಕು ರೀ ಹುರುಳಿ ಹುರಿಯೋದು. ಇದು ಹಸಿ ಐತಿ, ಇದು ಪಲ್ಯ ಮಾಡ್ಕೋಬೇಕು ಹಂಗೆ ನೆನೆ ಹಾಕಿ ಯಾರಾದರೂ ಕುದಿಸಿ ಆದ್ರೂ ಪಲ್ಯ ಮಾಡ್ಕೋಬೇಕು. ಕುದಿಸಿ ಕಟ್ಟು ತೆಗೆದು ಕಟ್ಟನ್ನು ಕುಡಿಬಹುದು. ನಾನು ಹೇಳಿದ್ದೀನಿ ಹೆಂಗೆ ಕುಡಿಬೇಕಂತ, ನೋಡ್ಕೊಳ್ರಿ, ಕಲ್ಕೊಳ್ರಿ, ಮಾಡ್ಕೊಂಡು ಕುಡೀರಿ. ಹುರುಳಿ ಅಂಬ್ಲಿ ಪಲ್ಯ ಕಟ್ಟು. ನೋಡ್ರಿ, ಇಲ್ಲಿ ನಾನು ಮಿಕ್ಸಿ ಜಾರಿಗೆಲ್ಲನೂ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋತೀನಿ. ಈಗ ಇದನ್ನು ಜರಡಿ ಹಿಡ್ಕೊಂಡು ಹಿಟ್ಟು ಮಾಡ್ಕೋತೀನಿ. ನೋಡಿರಿ, ಈ ರೀತಿಯಾಗಿ ಮಿಕ್ಸಿ ಒಳಗೆ ಹಾಕ್ಕೋಬೇಕು. ಇದನ್ನು ಜರಡಿ ಮಾಡ್ಕೋಬೇಕು. ಮತ್ತೆ ಮತ್ತೆ ಸ್ವಲ್ಪ ದಪ್ಪ ಇತ್ತಂತಂದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಹಾಕ್ಕೊಂಡು ಜರಡಿ ಮಾಡ್ಕೋಬೇಕು. ನೋಡಿರಿ, ಈ ರೀತಿಯಾಗಿ ಹಿಟ್ಟನ್ನು ಮಾಡ್ಕೋಬೇಕು. ಭಾಳಷ್ಟು ಇತ್ತಂತಂದ್ರೆ ಗಿರಣಿಗೂ ಕಳಿಸ್ಬೋದು. ಒಂದು ಕೆ ಜಿ ಇಷ್ಟದು ಇತ್ತಂತಂದ್ರೆ ನಾನು ಒಂದು ಅರ್ಧ ಕೆ ಜಿ ಅಷ್ಟು ಅಷ್ಟೇ ನಾನು ಹುರ್ಕೊಂಡಿದ್ದೆ. ನಮ್ಗೆ ಎಷ್ಟು ಬೇಕಷ್ಟೇ ನಾನು ಹುರ್ಕೊಂಡು ಪೌಡ್ರ್ ಮಾಡ್ಕೊಂಡೀನಿ. ಈ ರೀತಿಯಾಗಿ ನೋಡಿರಿ, ಹಿಟ್ಟು ಘಮ ಅಂತ ಘಮ ಬರ್ತಾಯಿದೆ ನೋಡಿರಿ ಇದು ಹಿಟ್ಟು. ಚಳಿಗಾಲಕ್ಕೆ ಇದು ಭಾಳ ಚಲೋ ನೋಡಿರಿ, ಮಾಡ್ಕೊಂಡು ಕುಡಿಬೇಕು ಇದನ್ನು. ಇದನ್ನು ಬೆಲ್ಲ ಕೂಡಿಸಿ ಅಂಬಲಿ ಮಾಡೋದನ್ನು ತೋರಿಸ್ತೀನಂತ ಪೂರ್ತಿ ವಿಡಿಯೋ ನೋಡಿರಿ, ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ನೋಡಿರಿ, ಇಲ್ಲಿ ನಾನು ಹುರುಳಿನ ಹುರ್ಕೊಂಡಿದ್ನಲ್ರಿ, ಹುರುಳಿನ ಹುರ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೆ. ಈಗ ಒಂದು ಪ್ರಮಾ ಒಂದು ಬೌಲ್ ಹಿಟ್ಟಿಗೆ ಒಂದು ಬೌಲು ಬೆಲ್ಲ ತೊಗೊಂಡಿದ್ದೀನಿ. ಈ ಬೆಲ್ಲನ ಈ ಪಾತ್ರೆಗೆ ಹಾಕ್ಕೊಂಡು ಒಲೆ ಮೇಲಿಟ್ಟು ಕರಗಿಸ್ಕೊತೀನಂತೆ. ಒಂದು ಪಾತ್ರೆಗೆ ಬೆಲ್ಲ ಹಾಕ್ಕೊಂಡು ಅದಕ್ಕೆ ನೀರು ಹಾಕ್ಕೊಂಡು ಕರಗಿಸ್ಕೊತೀನಿ.
ನೋಡಿರಿ, ಈ ಬೌಲಿನೊಳಗಿನ ಹಿಟ್ಟನ್ನು ಈ ಒಂದು ಪಾತ್ರೆಗೆ ಹಾಕ್ಕೊಂಡು ನೀರು ಹಾಕಿ ಗಂಟು ಇರಲಾರ್ದ ಕಲಸ್ಕೋಬೇಕು. ಇದನ್ನು ಕಲಸಿ ಹಾಕಬೇಕು. ಒಣ ಹಿಟ್ಟನ್ನು ಹಾಕಬಾರ್ದು. ನೀರು ಹಾಕಿ ಒಂದು ಗಂಟು ಇರಬಾರ್ದು ನೋಡಿರಿ, ಹಿಂಗೆ ಕಲಸ್ಕೋಬೇಕು ಇದನ್ನು ಸಾವಕಾಶವಾಗಿ, ಯಾವ ಕಡೆನೂ ಚೆಲ್ಲಲಾರ್ದ. ನೋಡಿರಿ, ಇಲ್ಲಿ ಒಂದು ಒಂದು ಗಂಟು ಇರಲಾರ್ದಂಗೆ ಕಲಸ್ಕೋಬೇಕು ಹಿಂಗೆ. ಅಲ್ಲಿ ಆ ಕಡೆ ಬೆಲ್ಲ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಆ ಬೆಲ್ಲದ ನೀರನ್ನು ಸೋಸ್ಕೊಂಡು ಬಿಡ್ತೀನಿ ಇನ್ನೊಂದು ಪಾತ್ರೆಗೆ. ಮತ್ತು ಇದಕ್ಕೆ ಒಂದು ಎರಡು ಏಲಕ್ಕಿನೂ ಕುಟ್ಟಿ ಹಾಕೋತೀನಿ. ನೋಡಿರಿ, ಇಲ್ಲ ಬೆಲ್ಲದ ನೀರು ಕರಗಿ ಕುದೀತಾ ಇದೆ. ಇದನ್ನು ಈ ಪಾತ್ರೆಗೆ ಸೋಸ್ಕೊಂಡು ಬಿಡ್ತೀನಿ. ಏನಾದರೂ ಕಸರು ಕಡ್ಡಿ ಇದ್ದರೆ ಬೆಲ್ಲದೊಳಗಿಂದು ಹೋಗ್ಬಿಡ್ತದೆ. ಈಗ ಅದಕ್ಕೆ ಹಿಟ್ಟು ಹಾಕಿ ಗಟ್ಟಿ ಅನಿಸಿದರೆ ಇನ್ನೊಂದು ಸ್ವಲ್ಪ ಬಾಜೂಕ ಇನ್ನೊಂದು ಪಾತ್ರೆ ಒಳಗೆ ನೀರು ಕಾಯಿಸ್ಕೊಂಡು ಹಾಕೋಬೇಕದು. ಗಟ್ಟಿ ಅನಿಸಿದ್ರೆ, ಮೊದಲನೇ ನೀರು ಇಟ್ಟದ್ದು ಗಟ್ಟಿ ಅನಿಸಿದ್ರೆ ಗಟ್ಟಿ ಮಾಡ್ಕೊಳ್ರಿ, ಇಲ್ಲ ತೆಳು ಬೇಕಂದ್ರೆ ತೆಳು ಮಾಡ್ಕೊಳ್ರಿ. ಹಿಂಗೆ ಕುದಿಬೇಕಿದೆ ಇನ್ನೊಂದು ಸ್ವಲ್ಪ. ನೋಡಿರಿ, ಈ ಹದಕ್ಕೆ ಮಾಡ್ಕೋಬೇಕಿದನ್ನು. ಭಾಳ ಗಟ್ಟಿನೂ ಅಲ್ಲ, ಭಾಳ ತಿಳಿನೂ ಅಲ್ಲ, ಒಂದು ಪ್ರಮಾಣದಾಗ ಮಾಡ್ಕೊಂಡೇವಂತಂದ್ರೆ ಚೆಂದಾಗಿ ಇರ್ತೈತೆ ನೋಡ್ರಿ ಇದು. ಈ ಚಳಿಗಾಲಕ್ಕೆ ಎಲ್ಲರೂ ಕುಡಿಬೋದು ರೀ ಇದನ್ನು. ಸಣ್ಣ ಮಕ್ಕಳು ಹಿಡ್ಕೊಂಡು ವಯಸ್ಸಾದವ್ರವರೆಗೂ ಎಲ್ಲರೂ ಕುಡಿಬೋದು. ಎಲ್ಲರಿಗೂ ಒಳ್ಳೇದು ನೋಡ್ರಿ ಇದು. ನೆಗಡಿ ಬಂತಪ್ಪ ಅಂತಂದ್ರೆ ನೆಗಡಿ, ಅದಕ್ಕೀಗ ಒಂದಿಷ್ಟು ಏಲಕ್ಕಿ ಪುಡಿ ಹಾಕ್ಕೊಂಡ್ಬಿಡ್ತೀನಿ ನೋಡಿರಿ. ಈ ಥರ ಕುದೀತಾ ಇದೆ ಇದೀಗ. ಕುದಿಬೇಕು ಚೆಂದಾಗೆ, ಯಾಕಂದರೆ ಗಟ್ಟಿ ಕಾಳಲ್ರಿ ಅದು. ಹಿಟ್ಟು ಮಾಡಿಸಿದ್ರೆ ಸದೇ ಸರಿಯಾಗಿ ಕುದ್ರೆ ಪಚನಕ್ಕೆ ಒಳ್ಳೆಯದು. ನೀವು ಸಕ್ಕರೆನಾದರೂ ಹಾಕಿ ಮಾಡ್ಕೋಬೋದು, ಬೆಲ್ಲನಾದರೂ ಹಾಕೋಬೋದು, ಮತ್ತು ಉಪ್ಪು ಜೀರಿಗೆನಾದರೂ ಹಾಕೋಬೋದು. ಇದಕ್ಕೆ ಬೆಲ್ಲ ಸಕ್ಕರೆ ಸೇರ್ಲಾರ್ದವರು, ಹಿಡಿಸ್ಲಾರ್ದವರು ಉಪ್ಪು ಜೀರಿಗೆನೂ ಹಾಕ್ಕೊಂಡು ಮಾಡ್ಕೋಬೋದು, ಅದು ಟೇಸ್ಟಿಯಾಗಿರ್ತದೆ. ಬೆಲ್ಲ ಹಾಕ್ಕೊಂಡು ಮಾಡೋದು ಚಲೋ, ಯಾಕಂತಂದ್ರೆ ಬೆಲ್ಲದೊಳಗೆ ಕ್ಯಾಲ್ಸಿಯಮ್ ಇರ್ತದೆ. ಇದು ಹುರುಳಿಕಾಳು ಗಟ್ಟಿ ಕಾಳು, ಈ ಚಳಿಗಾಲಕ್ಕೆ ಭಾಳ ಒಳ್ಳೇದು ನೋಡ್ರಿ ಇದು, ಭಾಳ ಚಲೋ. ಈಗೊಂದು ಹುರುಳಿ ಅಂಬ್ಲಿನ ಮಾಡ್ಕೊಂಡು ಸವೀರಿ ನೀವು. ಬರ್ರಿ, ಒಂದು ಪ್ಲೇಟಿಗೆ ತೆಗಿತೀನಂತೀಗ. ಈಗ ಅಂಬ್ಲಿ ರೆಡಿ ಆಯಿತು, ಹುರುಳಿ ಅಂಬ್ಲಿ ಅಥವಾ ಹುರುಳಿ ಸಂಗಟಿ.
ನೋಡಿರಿ ಎಷ್ಟು ಚಂದ ಕಲರ್ ಬಂದದ. ಕಣ್ಣಿಗೇನ ಒಂಥರ ಏನೋ ಕಲರ್ ಎಷ್ಟು ಚಂದ ಬಂದದ ನೋಡಿರಿ. ಕಣ್ಣು ನೋಡ್ತದಂತ, ಕಣ್ಣು ನೋಡಿ ಮೊದಲು ಅದು ಊಟ ಮಾಡ್ತದಂತ, ಆಮೇಲೆ ನಾಲಿಗೆಗೆ ಸವಿ ಇದನ್ನು ಕುಡಿ ತಿನ್ನು ಅಂತ ಹೇಳ್ತದಂತ. ಅದಕ್ಕೆ ಮೊದಲು ಕಣ್ಣಿಗೆ ಚೆಂದಾಗಿ ಕಾಣುವಂಗೆ ಇರಬೇಕು ಎಲ್ಲನೂ. ನೋಡಿರಿ, ಈಗ ಫೈನಲಿ ಹುರುಳಿ ಅಂಬ್ಲಿ ರೆಡಿ ಆಯಿತು. ಈ ರೀತಿಯಾಗಿ ಹುರುಳಿ ಅಂಬ್ಲಿನ ಮಾಡ್ಕೊಂಡು ಕುಡಿಬೋದು. ಹಾಗೇನೂ ಕುಡಿಬೋದು, ಇಲ್ಲ ಸ್ವಲ್ಪ ಹಾಲನ್ನಾದರೂ ಹಾಕ್ಕೊಂಡು ಕುಡಿಬೋದು. ಹಿಂಗೆ ಹಾಲನ್ನಾದರೂ ಸೇರಿಸ್ಕೊಂಡು ಕುಡಿಬೋದು. ಹಾಲು ಯಾರಿಗೆ ಬೇಡ ಅಂತನ್ನೋರು ಹಾಗೇನೂ ಕುಡಿಬೋದು. ರೆಡಿ ಆಯ್ತು ನೋಡಿರಿ ಈಗ ಅಂಬ್ಲಿ. ಸವಿಯೋಣ ಬರ್ರಿ ಎಲ್ಲರೂ. ನೀವು ಹೀಗೆ ಮಾಡಿಕೊಂಡು ಟ್ರೈ ಮಾಡಿರಿ ಮನೆಯೊಳಗೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.